ನಾ ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ ನನ್ನ ಲವ್ವರ, ಆ ಗೆಳದುರ ಆ ಗೆಳದುರ, ಬರ ನನ್ನ ಬಂಗಾರಿ ಹೋಗಬೇಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ, ಏ ಬಂಗಾರಿ ನಾ ನಿನ್ನ ಪ್ರೇಮ ಪೂಜಾರಿ. ಸಾಲ್ಯಾಗ ಬೈತಾರ ಮಾಸ್ತರ ನಿನ್ನ ಎದಿ ಸಿಡಿರ, ಎಡಕ್ಷರ ಇಲ್ಲ ಹತ್ತಿರ, ಏ ಮಗನ ಎಡಕ್ಷರ ಇಲ್ಲ ಹತ್ತಿರ. ನಾ ಡ್ರೈವರ ಓ ನೀ ನನ್ನ ಲವ್ವರ, ಏ ನಾ ಡ್ರೈವರ ನನ್ನ ಲವ್ವರ, ಆ ಗೆಳದುರ ಆ ಗೆಳದುರ.
ಎಲ್ಲೇ ಸುಡುಗಾಡ, ನಾ ಡ್ರೈವರು ಅಲ್ಲ ಕಂಡಕ್ಟರು ಅಲ್ಲ, ಸದ್ಯಕ್ಕೆ ಪ್ಯಾಸೆಂಜರ್ ಆಗಿ ಬಸ್ನ್ಯಾಗ ಬಂದೀನಿ. ಅಲ್ಲಿ ಎಲ್ಲಾರು ಆಧಾರ್ ಕಾರ್ಡ್ ನೋಡಿ ಬಿಡಕತ್ತೇಳಿ ನನ್ನ ಆಧಾರ್ ಕಾರ್ಡ್ ತೋರಿಸಿ ನೀ ಗ್ಯಾಟಿಗೊಂದು ಬಿಟ್ಟು ಕಳ್ಸಿದ ಕಂಡಕ್ಟರ್. ಮಗ ನಾ ಓನ್ಲಿ ಫಾರ್ ಲೇಡೀಸ್ ಅಷ್ಟದಂದ. ನಾನು ಇನ್ನೂ ಸಣ್ಣ ವಯಸ್ಸೈತಿ, ಏನ್ರ ದುಡ್ಕೊಂಡ್ ತಿನ್ನ ಮಗನ ಅಂತೇಳಿ ನನ್ನ ಮಾಪು ಒದ್ದು ನನ್ನ ಹೊರಗೆ ಹಾಕಿದ. ತಾ ಮಗ ಗೊಂಚಲ್ ಮುತ್ತಿದ್ರ ಬೆನ್ನ ಹತ್ತಿ ಹೋಗ್ಯಾನ. ನಾನು ಬಿಡಲಿಲ್ಲ ಮಗ, ಇನ್ನೂ ವಯಸ್ಸು ಸಾಂದತಿ, ಏನ್ರ ಸಾಧನೆ ಮಾಡ್ಬೇಕಂತೇಳಿ ಕೆಲ್ಸಕ್ಕೆ ಹೋದೆ ನಾನು. ಅಂತ ಇಂಥ ಸಾಧನೆ ಅಲ್ರಿ, ನನ್ನ ದೊಡ್ಡ ಹಿಸ್ಟ್ರಿನ ಅದಾವ. ರೈಲ್ವೆ ಸ್ಟೇಷನ್ ಹೋಗಿ ಇಡ್ಲಿ ಮಾರಾಕತ್ಯ. ನಂದು ತಿಂಡಿ ಮಗನಲ್ಲ, ಎಲ್ಲಿ ಹೆಣ್ಮಕ್ಳು ಕೂತಿರ್ತಾರ ಅಲ್ಲಿ ಹೋಗವನ. ಅಯ್ಯ ಯಾರಿಗಿಡ್ಲಿ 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 ಅನ್ನವ. ಕೇಳ್ತೀರಿ ಅನ್ನ ಬಡ್ತಾ, ಅಯ್ಯೋ ಅಯ್ಯೋ ಮಗನೊಂದು ದಮ್ಮನ ಮುದುಕಿ ಕೂತಿದ್ಲು. ಯಾರಿಗೆ ನಡಿತೀಯೋ ಮೂಲ ಅಂತ ಹೇಳಕ್ಕೆ ಕಾಲನ್ನು ತಂದು ನಾನು ಬಾಯಾಗಿಟ್ಲು. ಸುಮ್ಮಿಡು ಅಮರ, ನೆನಪಿಸ್ಬೇಡ, ಅವಾಗಿನ ಬ್ಯಾನಿನ ಪೇನ್ ಕಿಲ್ಲರ್ ತೊಂದ್ರೆ ಹೋಗವಲ್ಲು, ಅದು ಬ್ಯಾಡ ಅಂತೇಳಿ ಕೇಸಿಂದ ಸೀರಿ ಜಂಪರ್ ವ್ಯಾಪಾರ ಮಾಡಕತ್ಯ. ಅದನ್ನ ಕೇಳ್ತೀರನ, ಇದಕ್ಕಿನ್ನ ದೊಡ್ಡ ಬಡ್ತದ. ಈ ಹೆಣ್ಮಕ್ಳ ವಿಷಯ ಅಂತ ಗೊತ್ತೈತಲ್ಲ ನಿಮಗ. ಸುಮ್ಮ ಸೇರೆ ಜಂಪರ್ ಆತ್ ಒದರ್ಕೋತ ಹೊಂಟವನ ಕರ್ದು ಕಟ್ಟಿ ಮೇಲೆ ಕುಂದರ್ಸಿದ್ರು. ಬಿಚ್ಚಿ ಬಿಚ್ಚೆ ತೋರ್ಸು ಅಂದ್ರು. ಏನು ಬೇ ಅಂದೆ, ಅಲ್ಲ ಸೀರಿ ಜಂಪರ ತೋರ್ಸಾಕತ್ಯ ನಾನು. ಅದ್ರ ರೇಟ್ ಹೇಳಿದ್ನಿ, ಸೀರಿದು ರೇಟ್ ಹೇಳಿದ್ನಿ, ಜಂಪರ್ದು ಹೇಳಿದ್ನಿ. ಸೀರ್ಯಾಗೂ ಭಾಳ ಹೇಳ್ತಿ, ಜಂಪರ್ದಾಗೂ ಭಾಳ ಹೇಳ್ತಿ, ಮುಲ್ಲ ಹಳೆ ಮುಲ್ಲ ಅಂತಲೈತಿ. ಹೇಳೋದು ಹೇಳ್ತಿ, ಅದ್ರಾಗೇನು ಸ್ವಲ್ಪ ಜಂಪರ್ದಾಗಾರ ಬಿಡಲ್ಲ ಅಂದ್ಲು. ನಂದೇನು ತಪ್ಪೇನ ಯಮ್ಮ, ಜಂಪರ್ದಾಗ ಎಲ್ಲ ಬಿಡಕ್ ಆಗಂಗಿಲ್ಲ, ಬಿಡಂದ್ರೆ ಸೀರೆಯಾಗ ಬಿಡ್ತೀನಿ ಅಸ್ತ ಅಂದ್ಯ. ಆಗ ನಾಲ್ಕು ಜನ ಹಿಂಗಿರ್ತಿರಲ್ಲ, ಕೂಗ್ ಹೊಡ್ದ ಕಾಲ್ ಮರ್ಲಿ ಹೊಡಿಸ್ತಿರಲ್ಲ. ಏನ್ ಹೇಳ್ತೀರ ಮರ, ಹೊಡೆಯ ಕತ್ಲು ಹೊಡ್ಯಾಕ ಕತ್ಲು ಹೇಳ್ತೀನಿ. ಸೀರಿ ಜಂಪರ್ ಗಂಟು ಅಲ್ಲೇ ಬಿತ್ತು, ನಂದು ಎಲ್ಲಿ ಪರಾರಿ ಅಂತ ನಂದ ನನಗೆ ತಿಳಿಲಿಲ್ಲ.
ಅವನ್ನೆಲ್ಲ ಬಿಟ್ಟ ಏನಾರ ಒಂದು ಸಾಧನೆ ಮಾಡ್ಬೇಕಂತೇಳಿ ಫಿಲ್ಮ್ ಡೈರೆಕ್ಟರ್ ಆಗ್ಬೇಕಂತೇಳಿ ಉಪೇಂದ್ರನ ಅಂತ ಹೇಳಿ ಟ್ರೈನಿಂಗ್ ತೊಗೊಂದಿನಿ. ನಾನು ಹಣೆ ಬರಕ್ಕೆ ಯಾವ್ದೋ ಒಂದು ನಟಿಯರು ಸಿಗವಲ್ರಿ ಪಿಕ್ಚರ್ ಮಾಡಕ್ಕೆ. ಅಲ್ಲಿಂತ್ರ ಇಲ್ಲಿ ಹುಡ್ಕೋತ ಬಂದೀನಿ. ಯಾವ್ದಾರ ಒಂದು ಮಳ ಮಕಾಸಿ ಸಿಕ್ತಂದ್ರೆ ಒಂದು ಮೂರು ತಿಂಗಳು ಗೋವಾ ಕಡೆ ತೊಗೊಂಡು ಹೋಗ್ಬಿಡ್ತೀನಿ. ಹೊಳ್ಳಿ ನೋಡು ಮಗನ ಅಲ್ಲ ನಾನು ಅಂದಂಗೆ ಯಾವ್ದೋ ಒಂದು ಬರಾಕತೈತೆ, ಬರ್ಲಿ.
ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲನುತಾವ್ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲನುತಾವ್ ಗೆಜ್ಜೆ, ಜಾನಪದ ಪದ ಕೇಳಣ್ಣು. ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಬಾನಿಗೇರಿತೋ ರಂಗು, ಹಳ್ಳಿ ಹೈದರ ಒಳ್ಳೆ ಮನಸ್ಸಿದಿ ಯಾರಿಗೇನಿದೆ ಹಂಗು. ಗಲ್ಲು ಗಲ್ಲನುತಾ ಗೆಜ್ಜೆ ಗಲ್ಲು ಗಲ್ಲನುತಾ, ದೋಸ್ತಿಯಲ್ಲಿ ಕುಸ್ತಿ ಸೇರಿ ಗಲ್ಲು ಗಲ್ಲನುತಾ.
ಪೋಸ್ ಕೊಟ್ಟಾನು ಹುಡುಗ, ಪೋಸ್ ಕೊಟ್ಟಾನು, ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು. ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ ಹೊಸ ಹೊಸ ಚೀಸ್ ನಡ್ಸ್ಯಾನು. ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು, ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು. ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ ಹೊಸ ಹೊಸ ಚೀಸ್ ನಡ್ಸ್ಯಾನು. ನಮ್ಮ ನಾಟಕ ಮಾವ ಹೊಸ ಹೊಸ ಚೀಸ್ ನಡ್ಸ್ಯಾನು.
ಯಾ ನಮನಿ ಗಬ್ಬೇರಿ ಬಂದಾಳು, ಯಾ ಕಂಪ್ನಿ ಪರ್ಫ್ಯೂಮ್ ಹೊಡ್ಕೊಂಡಾಳು, ಯಾ ನಮನಿ ಗಮ್ಮ ನಾರಾಕತ್ತಾಳು ನೋಡು.
ಏ ಯಾಕ
ನೀ ಬಂಗಾರ ಬಣ್ಣದಾಕಿ ಒಳ್ಳೆಯ ಗುಣದಾಕಿ, ಹಗಲಿರುಳು ನನಗ ನೆನಪಾಕಿ, ಬೇಕಾದ ನೀ ಬೇಡ ನನ್ನ ಕೈಯ ಬಿಡಬೇಡ, ಎಲ್ಲಾನು ನೀನ ತಿಳಿದಾಕಿ. ನೀ ಆಗಿದಿ ಸಿಂಗಾರ, ನೀ ತೊಟ್ಟಿದಿ ಬಂಗಾರ, ನೀ ಆಗಿದಿ ಸಿಂಗಾರ, ನೀ ತೊಟ್ಟಿದಿ ಬಂಗಾರ.
ಕಣ್ಣು ಹೊಡಿಯಾಕ
ಯಾವ ಬಂದಾನ?
ಮೊನ್ನೆ ಕಲತಾನಿ, ನೀನ ಹೇಳಲ ಮಗನ. ನಿನ್ನ ನೋಡಿ ಸುಮ್ಮನೆ ಹಂಗಿರಲಿ, ನಿನ್ನ ನೋಡಿ ಸುಮ್ಮನೆ ಹಂಗಿರಲಿ. ಬೆಲ್ಲ ಕಡಿಯಾಕ ಮೊನ್ನೆ ಕಲತಾನಿ, ಗಲ್ಲ ಚಾಚಲ ಮಗನ. ನಿನ್ನ ನೋಡಿ ಸುಮ್ಮನೆ ಹಂಗಿರಲಿ, ನಿನ್ನ ನೋಡಿ ಸುಮ್ಮನೆ ಹಂಗಿರಲಿ. ಬಾಳ ಲವ್ ಮಾಡಿ ನೀ ಹೆಂಗರ ತಡ್ಕೊಳ್ಳಿ, ಹೇಳದೆ ನಾ ಹೆಂಗಿರಲಿ. ನೂರು ಮಕ್ಕಳು ಬೇಕು ಫಿಫ್ಟೀನ್ ಹಂಗಿರ್ಲಿ, ಇನ್ನು ಫಿಫ್ಟೀನ್ ಹಂಗಿರ್ಲಿ. ಜರ ಅರ್ಜೆಂಟ್ ಐತಿ ರೊಟ್ಟಿ ಜಾರಿ ತುಪ್ಪಕ ಬೀಳಿ. ನಿನ್ನ ನೋಡಿ ಸುಮ್ಮನೆ ಹಂಗಿರಲಿ,
D J D J
ಮಾಮನ ನೋಡಿ ಸುಮ್ಮನೆ ಹಂಗಿರಲಿ,
D J D J.
ಹುಡುಗನ ನೋಡಿ ಸುಮ್ಮನೆ ಹಂಗಿರಲಿ,
ಡಿಜೆ ಅರುಣ್.
ನಿನ್ನ ನೋಡಿ ಸುಮ್ಮನೆ ಹಂಗಿರಲಿ.
ನಾನು ಸುಮ್ಮನೆ ತಾಳಕ್ಕೆ ಯಾನ ಮನೆ ಹೇಳ್ತಾಳ.
ನಮ್ಮೂರ ಜಾತ್ರಾಗ ಕಣ್ಣ ನಿನ್ನ ಮೇಲೆ ಬಿತ್ತ, ಹಲಗಲಿ ಜಾತ್ರಾಗ ಕಣ್ಣ ನಿನ್ನ ಮೇಲೆ ಬಿತ್ತ, ನಿನ್ನ ಕೆಂಪನ ಆಗಲ್ಲಕ ಹುಡುಗಿ ಕೊಡಲೆ ನಮ್ಮುತ್ತ, ನಿನ್ನ ಕೆಂಪನ ಆಗಲ್ಲಕ ಹುಡುಗಿ ಕೊಡಲೆ ನಮ್ಮುತ್ತ. ನಮ್ಮೂರ ಜಾತ್ರಾಗ ಕಣ್ಣ ನಿನ್ನ ಮೇಲೆ ಬಿತ್ತ, ನಮ್ಮೂರ ಜಾತ್ರಾಗ ಕಣ್ಣ ನಿನ್ನ ಮೇಲೆ ಬಿತ್ತ, ನಿನ್ನ ಕೆಂಪನ ಆಗಲ್ಲಕ ಹುಡುಗಿ ಕೊಡಲೆ ನಮ್ಮುತ್ತ, ನಿನ್ನ ಕೆಂಪನ ಆಗಲ್ಲಕ ಹುಡುಗಿ ಕೊಡಲೆ ನಮ್ಮುತ್ತ.
नैनों में सपना, सपनों में सजना, सजना पे दिल गया, तो सजना पे दिल गया, तो सजना पे दिल गया। नैनों में सपना, सपनों में सजना, सजना पे दिल गया, तो सजना पे दिल गया, तो सजना पे दिल गया। ಏನ್ ಚೆಕ್ ಮಾಡಾತಿ ಬ್ಯಾಗ್ದಾಗ?
ಅದ್ರಾಗ ಸ್ಟಾಮಿನಾ ಗುಳಿಗೆ ಇಟ್ಕೊಂಡ್ ಬಂದಿದ್ದೆ, ಅದ ಇಲ್ಲಿ ಚೆಕ್ ಮಾಡಕತ್ತೀನಿ.
ಯಾಕ ನಿನ್ನ ಸ್ಟ್ಯಾಮಿನಾ ಇಟ್ಟು ಜಲ್ದಿ ಕಡಿಮೆ ಆತ?
ಯಾರಂದ್ರು
ಹಾ
ನಮ್ಮ ಸ್ಟಾಮಿನಾ ಅಲ್ಲಿ ಕೂತವ್ರಿಗೆಲ್ಲ ಗೊತ್ತೈತಿ ನಮ್ಮ ಸ್ಟಾಮಿನಾ ಏನತ್ತು.
ಹಾ, ಮತ್ತ ಅದಕ್ಕ ಬ್ಯಾಗ್ ಚೆಕ್ ಮಾಡಿ ನೋಡಾತೀನಿ.
ಆಮೇಲೆ ಅದನ್ನ ಸದಾಪ ಕಟ್ಟದೇನ ಮತ್ತ ಸುಮ್ಮನ ಸುಮ್ಮ ಕೊಂದವ್ರ. ಹ್ಮ್ ಅಲ್ಲ, ನಮಸ್ಕಾರ ಅವ್ವ.
ನಮಸ್ಕಾರ ನಮಸ್ಕಾರ. ಯಾರು ನೀವು, ಎಲ್ಲಿಂದ ಬಂದಿರಿ?
ನಾನು ನಿಮ್ಮ ಪ್ರೀತಿ ರಘುವೀರ್ ದೇಸಾಯಿ.
ಆ ಓ, ಬಿಸಿ ಬಿಸಿ ತುಪ್ಪ
ಹಾ, ನೀನ ತಿನ್ನು ತುಪ್ಪ ಥೂ, ಅವ್ ಬ್ಯಾಡದು.
ನಮಗ್ ಬ್ಯಾಡಪ್ಪ ಅದು ತುಪ್ಪ.
ನಾವು ಊರಿಂದ ಊರ್ ಬಿಟ್ಟು ಬಂದವ್ರು.
ಹೌದ್ರೆ?
ಅಣ್ಣ ಇದ ಊರನ್ನವ್ರನ?
ನಾವ್ ಇದ ಊರವ್ರ ರೀ.
ಈ ರೋಡ್ ಎಲ್ಲಿಗೆ ಹೋಗತಿ?
ಈ ರೋಡ್ ಎಲ್ಲಿಗೆ ಹೋಗಂಗಿಲ್ರಿ, ಇಲ್ಲೇ ಇರ್ತೈತ್ರಿ, ನಾವ ಹೋಗ್ಬೇಕ್ರಿ.
ಏ ನಾವು ನಾನ ಮಿಂಡ್ರಿ ಅಂದ್ರೆ ಅನ್ಕಿ ಊರ್ ಮಿಂಡ್ರಿ ಅದಾಳಿಕೆ.
ಏಯ್,
ಅಲ್ಲ, ಈ ದಾರಿ ಎಲ್ಲಿಗೆ ಹೋಗೈತಿ ಅಂದ್ಲ, ಯಾರ ಮನಿ ಕಡೆ ಹೋಗೈತಿ ಅಂದ್ಯ, ಯಾ ಗಲ್ಲಿಗೆ ಹೋಗೈತಿ ಅಂದ್ಯ?
ಯಾರ ಮನಿ ಕಡೆ, ಯಾರ್ದಾರ ಮನಿ ಕಡೆ ಹೋದೆ ಅಂದ್ರ ನಿನ್ನ ಬಡ್ದ ಕಳಿಸ್ತಾರ.
ತಿಂಡಿ ಏನ ಅವ್ರದೇನು?
ಆ
ತಿಂಡಿ ಅವ್ರದು? ನಾ ಏನ್ರ ಮಾಡಿದ್ರೆ ಬಡಿಬೇಕಲ್ಲ, ಅವ್ರ ಯಾಕೆ ಬಡಿತಾರ?
ಮತ್ತ ಯಾರ್ದಾರ ಮನಿಗ್ ನೀ ಯಾಕೆ ಹೊಕ್ಕಿ? ನಿಮ್ ಮನಿಗ್ ಹೋಗ್ ನೀ.
ನೀ ನೀ ಹೇಳೋದು ಕರೆ ಐತಿ.
ಹಾ,
ವಾರದಾಗ ಮೂರ್ ಸಲ ನಾ ಬಡಸ್ಕೊಲಿಕ್ಕಂದ್ರ ತಿಂದಿದ್ ಕೂಳ ಕರ್ಗಂಗಿಲ್ಲ ಅಂದ. ಎಟ್ಟಕ್ಕೊಂದ ಚಪ್ಪಲ್ ಹರಿದ್ರ ಪರಕ್ ಬಿದ್ದಿಲ್ಲ ನಮಗ. ನೋಡ್, ಉಡಾ ಉಡಾ ತಿಂದು ಬೆಳೆದವ್ರ ನಾವು.
ಚರ್ಮ ದಿಪ್ಪ ಐತಂಗಾರ. ಉಡ ಯಾಕ ನಿನಗ ಕೈಪಲ್ಲೆ ಸಿಗ್ಲಿಲ್ಲ ಹಣ್ಣು ಹಂಪಲ ಅದು?
ಏಯ್ ಉಡಾ ಅಂದ್ರೆ ಏನ್ ತಿಳ್ಕೊಂಡಿ?
ಉಡ ಅಂದ್ರ ಅದ ಹೊಲದಾಗ ಓಡಾಡ್ತಿರ್ತೈತಲ್ಲ.
ಏ ನೋನ್ ಇದು ಯಾವ್ದೋ ಕಪ್ಪಿ ಇಡೀ ಜಾತಿದೈತಿ ಇದು. ಏಯ್ ಉಡಾ ಅಂದ್ರೆ ನಾವು ತಮಿಳ್ನಾಡಿಗೆ ಪಿಜ್ಜಾ ಬರ್ಗರ್ದಾಗ ಉಡಾ ಅಂತೀವಿ.
ಆ
ಹಾ, ಹ್ಮ್
ಪಿಜ್ಜಾ ಬರ್ಗರಿಗೆ ಉಡ ಅಂತೀರ?
ಈಕಿ ಪಿಜ್ಜಾ ಬರ್ಗರ್ ಎಲ್ಲ ನೋಡ್ಯಾಳ ಇಲ್ಲ ಅಂಬಲ್ಲ. ಅದು ಖಾಲಿ ದೋಸೆ ನೋಡಿಲ್ಲ, ಅದ್ರ ಮ್ಯಾ ನಾಯಿ ವಾಂತಿ ಮಾಡ್ಕೊತಂದ್ರ ಪಿಜ್ಜಾ ಬರ್ಗರ್ ಅಷ್ಟ ಕೆಲಸ.
ಹ್ಮ್, ಅದನ್ನ ತಿಂತಿ ಕಾಣಿಸ್ತೈತ್ ನೀ.
ನಾವು ಏನ್ ತಿಂದ್ರು ಸಲಂಗಿಲ್ಲ ನಮ್ಗೆ, ಅದಕ್ಕೆ ಈ ನಮೂನಿ ಬಂದೈತ. ಏನ್ಲು ತಿಲ್ಲಾರ್ದವ್ರು ನೋಡ್ಬೇಕು ಹೆಂಗಿರ್ತಾರ ನಿನ್ನಂಗ. ಅಲ್ಲ ಒಳ್ಳೆ ಈ ಕಾ ಓಯ್ ಏನ ಕೈಯ ಬುಕ್ ಐತ್ಲ,
ಹಾ, ಮತ್ ಬುಕ್ ಐತಿ.
ಎಲ್ಲಿಗೆ ಹೊಂಟಿರಿ?
ಕಾಲೇಜ್ ಹೊಂಟೀನಿ.
ಕಾಲೇಜ್ಗೆ ಹೊಂಟೆ.
ಹೌದು.
ಅಯ್ಯೋ ದುರ್ಗವ್ವ, ಕಾಲೇಜ್ಗೆ ಹೋಗಿ ಏನ್ ಕಲಿತಿ?
ಯಾಕ?
ಸೊ ನಮ್ ಜೋಡಿ ರಾತ್ರಿ ಸಾಲಿಗೆ ಬಾ, ಎರಡು ಮಕ್ಳು ಬರ್ತಾವ.
ಆ
ಅಲ್ಲ ಟ್ಯೂಷನ್ ಚಾಲೂ ಮಾಡಿದ್ರ ಹುಡುಗರು ಕಲಿಯಾಕ ಬರ್ತಾವ ಅಂದೆ.
ಟ್ಯೂಷನ್ ಕಾಲೇಜ್ ಕಲತ್ ಮುಗುದಿಂದ ಟ್ಯೂಷನ್ ಹೇಳ್ಕೊಡ್ತೇನೆ.
ಹಾ, ನಿಮ್ಮ ಹೆಸರೇನ್ರಿ?
ನಮ್ಮ ಹೆಸರ್ಯಾ ಎಲ್ಲವೂರಿ.
ಎಲ್ಲ ಎಲ್ಲಿ ಎಲ್ಲ ಸ್ಕ್ರಿಪ್ಟ್ ಚೇಂಜ್ ಮಾಡಿ ಹೋಗದಾರ ಇವರು.
ಯಾಕ?
ಏನೇನೋ ಹೆಸರು ಕೇಳ್ತಾ ಇದ್ ಎಲ್ಲವ ಏನ್ ಸೌದತ್ತಿ ಅಲ್ಲವ, ಏನ್ ಬೂದ್ಯಾಳಿ ಅಲ್ಲವು,
ಯಾವ್ದೋ ಒಂದು ಎಲ್ಲವ.
ಓ ಟೋಲ್ಗೇಟ್ ಅಲ್ಲವ?
ಏಯ್,
ಹಾ, ಮತ್ ಯಾವ್ದು
ನಾಯಕ್ ಟೋಲ್ಗೇಟ್ ಎಲ್ಲವ ಹಾಕೇನಿ,
ಬ್ಯಾಡ, ಅವ್ರ ತಂಗಿ ಸ್ನೇಹ ಆಗು. ಬ್ಯಾಡ.
ಹೊಡಸ್ಕೊಂಡು ಹೊಕ್ಕೀನಿ. ಸ್ನೇಹಾನ್ ಕಡೆ ಹೊಡಸ್ಕೊಂಡು ಹೊಕ್ಕಿ. ನೀವ್ ಎದಕ್ ಬಂದಿರಿ?
ನಾನ್ ಕೇಳ್ತೀರನ, ನಾನೊಬ್ಬ ದೊಡ್ಡ ಕಾಮುಕ ಅಲ್ಲ ಕಾರ್ಮಿಕ.
ನಿಮ್ ಕೆಲಸ ಏನು? ಆ
ಕಾರ್ಮಿಕ ಅದು ಸುಣ್ಣ ತಂಬಾಕು ತಿಂದ ನಾಲಿಗೆ ದಪ್ಪ ಆಗೈತ.
ಹಂಗ.
ನಾವು ದೊಡ್ಡ ಕಾರ್ಮಿಕ ಇದ್ದೆ ಮೊದಲ.
ಹಾ ಹಾ,
ಅದೆಲ್ಲ ಕೆಲಸ ಬಿಟ್ಟು ಹೋಗಿ ಉಪೇಂದ್ರನ ಕೈಯಾಗ ಕೆಲಸ ಮಾಡಿ ಈಗ ಫಿಲ್ಮ್ ಪ್ರೊಡ್ಯೂಸರ್ ಅಂಡ್ ಡೈರೆಕ್ಟರ್ ಆಗಿನ.
ಉಪೇಂದ್ರ, ರಿಯಲ್ ಸ್ಟಾರ್ ಉಪೇಂದ್ರ
ಏ ನೋಡೇ ಇಲ್ಲ ಏನ?
ನೋಡೇನಲ್ಲ ಟಿವ್ಯಾಗ, ದೊಡ್ಡ ಫ್ಯಾನ್ ಅವ್ರದ್ದು.
ಹಾ, ದೊಡ್ಡ ತಿರ್ಗಾ ಒಲ್ಲೆ ಅಲ್ಲ ಮತ್ತೆ ಪ್ಯಾಲ.
ಫ್ಯಾನ್ ಅಂದ್ರ ಅಭಿಮಾನಿ.
ಓ ಅಭಿಮಾನಿ ದೇವ್ರು.
ಹೌದು.
ಹ್ಮ್, ಅವ್ರ ಕೈಯಾಗ ಕೆಲಸ ಮಾಡಿ ದೊಡ್ಡ ಫಿಲ್ಮ್ ಡೈರೆಕ್ಟರ್ ಆಗ್ಬೇಕಂತ ಇಲ್ಲಿ ಊರಿಗೆ ಬಂದೀನಿ. ಆದ್ರೆ ಯಾವ ಹುಡುಗಿನೂ ಸಿಗವಲ್ತು ಹೀರೋಯಿನಿ ಮಾಡ್ಬೇಕಂತೇಳಿ. ಹೊಸ ಪಿಕ್ಚರ್ ತೆಗ್ದೀನಿ.
ಹೊಸ ಪಿಕ್ಚರ್ ಯಾವುದು?
ಹ್ಮ್, ಕಬ್ಜಾ.
ಕಬ್ಜಾ?
ಹ್ಮ್,
ಇದನ್ನ ಎಲ್ಲೋ ಕೇಳೇನಲ್ಲ, ಇದು ಉಪೇಂದ್ರನ್ ಪಿಕ್ಚರ್.
ಕೇಳ ಕೇಳೇ ಬಿಟ್ಟಾಳಲ್ಲ ಮರ, ನಾವಳೆ ಹೇಳಿದ್ನ ಹಲ್ಕಟ್ರಂಡಿ. ಹಾ, ಅದು ಉಪೇಂದ್ರ ತೆಗ್ದಿದ್ದು ಕಬ್ಜಾ ಅಷ್ಟ.
ಹಾ ಹಾ,
ನಾ ತೆಗ್ದಿದ್ದೆ ಕಬ್ಜಾ ಟು.
ಕಬ್ಜಾ ಟು ಅಂದ್ರ ಇದ್ರ ಅರ್ಥ ಏನ್ರಿ?
ಅದು ಉಪೇಂದ್ರ ಬ್ಯಾರೆ ಅರ್ಥ ಇಟ್ಟಿದ್ದ, ನಾ ಬ್ಯಾರೆ ಅರ್ಥ ಇಟ್ಟೀನಿ.
ಹಾ, ನಿಮ್ದೇನ ಅರ್ಥ?
ಮುಂಜ್ ಮುಂಜಾನೆ ನಶಿನ್ಯಾಗ ಹೇಳುದು, ಚಾ ಕುಡಿದು, ಕೊಯ್ತಾ ಮಸಿದು, ಕಬ್ಬು ಕಡಿದು, ಲೋಡ್ ಮಾಡುದು, ಫ್ಯಾಕ್ಟ್ರಿ ಕಳ್ಸು, ಅದಕ್ಕ ಕಬ್ಜಾ ಅಂತಾರ.
ಹಾ ಹಾ ಹಾ, ಕಬ್ಬಿನ ಪಡದಾಗ ಜಾ.
ನಮ್ಮ ಕೆಲಸನ ಅಲ್ಲೇ ಯವ್ವ. ಕಬ್ಬಿನ ಪಡ ತೊಗರಿ ಪಡ ಇವನ್ ಬಿಟ್ರೆ ನಮಗ್ ಗೊತ್ತ ಇಲ್ಲ ಯಾವ. ಸುಳ್ಳ ಹೊರಗೆ ಹೋದ್ರ ಐದಾರು ನೂರು ರೂಪಾಯಿ ಹಾಳು ಹಾಕಾವ. ಎಲ್ಲಿದು ಫ್ರೀ ಸರ್ವಿಸಿಂಗ್ ಒಟ್ಟ ನಮ್ಮದು. ಅಲ್ಲೇ
ಬೆಳಗ್ಗೆ ಮೀಟಿಂಗ್ ಮಾಡಕ್ ಹೋಕಾರ್ರಿ ಕಬ್ಬಿನ ಪಡದಾಗ.
ಅವ್ರ ಮೀಟಿಂಗ್ ಮಾಡಕ್ ಹೋಗ್ತಾರ, ನಾವು ಡಿಸ್ಕಷನ್ ಮಾಡಕ್ ಹೋಗ್ತೀವಿ.
ಹಾ,
ಎರಡು ಒಂದ, ಹ್ಮ್, ಎರಡು ಒಂದನ.
ಚಲೋ ಹೊಕ್ಕಿರ್ ಬಿಡ. ಮತ್ ನಿಮ್ ಪಿಕ್ಚರ್ಗೆ ಹೀರೋಯಿನ್ ಹುಡ್ಕಾಕತ್ತೀರ?
ನೋಡಾಕತ್ತೀನಿ, ಯಾರು ಸಿಗೋಲ್ಲು.
ಯಾಕ?
ಸೈಡ್ ನೋಡಿದ್ರೆ ಮಿಯಾ ಖಲೀಫಾ, ಹಿಂದೆ ನೋಡಿದ್ರೆ ಸನ್ನಿ ಲಿಯೋ ಅಂತಿನತ್ ಮಾಡಿರಿ ಏನ?
ಆ
ಆ ಪೀಸಲ್ಲೇ ಈ ಪೀಸಲ್ಲೇ ಅಯ್ಯಪ್ಪ, ಸುಮ್ಮ ನಮ್ಮ ಸಮಾಧಾನಕರ ಅನ್ಕೋಬೇಕು.
ಓಯ್,
ಆ ಆಕೆ ಹಂಗ ಕಾಣಕತ್ತಿನ ತಂದೆ. ಏ
ನಿಮ್ಗ ಸನ್ನಿ ಲಿಯೋನ್ ಬೇಕಂದ್ರ ಸನ್ನಿ ಲಿಯೋನ್ ಹಾಕೊಂಡ್ ಪಿಕ್ಚರ್ ಮಾಡ್ರಲ್ಲ.
ಏ ದೊಡ್ಡ ಅಭಿಮಾನಿನ ಸನ್ನಿ ಲಿಯೋಂದ ಕೇಳಿಯನ? ದಿನ ರಾತ್ರಿ ಹಾಸಿಗೆ ಮುಸುಗ್ ಹಾಕೊಂಡ್ ಆಕಿ ವಿಡಿಯೋ ನೋಡ್ಕೊಂತ ಹೊಡ್ಕೋತಿನ.
ಆ ಏನ್
ಫೋಟೋ ಫೋಟೋ ಈಕೇನ್ ತಿಳ್ಕೊಂಡಲ್ಲ ಮಾರ, ಈ ಎಲ್ಲಿ ಬಿಟ್ರು ಅಲ್ಲೇ ಹೋಗ್ಕಳಪ್ಪ ಈಕೆ.
ಹಾಸಿಗೆ ಹಾಕೊಂಡ
ಈಗ ಹಾಗೆಲ್ಲ ತಿಳ್ಕೊಬಾರ್ದು, ಅವ್ರ ಅವ ತಪ್ಪು ತಿಳ್ಕೊತಾನ ಮತ್ತ.
ಮತ್ ನೀನ ಹೇಳಾತಿಲ್ಲ ಹಾಸಿಗೆ ಹೊಚ್ಕೊಂಡು ಹೊಡ್ಕೋತೇನ ಅಂತೇಳಿ.
ನಿನ್ನ ವಯಸ್ಸೇನು ನೀ ಏನು, ನಾ ಅಂದಿದ್ದರೆ ಏನು ಅರ್ಥ ಆಗಿರ್ಬೇಕು ನಿನಗೆ? ಯಾವ ಮನೆ ನಡೀತೀವಿ ಅವ್ನು ನೋಡ್ಯಾನ ನೋಡ್ರಿ, ಎಲ್ಲಾರು ಮೂರ್ ನಿಮಿ ಮೂರ್ ಮೂರ್ ತಾಸಿನ ಪಿಕ್ಚರ್ ತೆಗಿತಾರ, ನಾ ಬರೀ ಐದ್ ನಿಮಿಷ ನೋಟ ತೆಗ್ಯಾವ.
ಹಾ, ಐದ ನಿಮಿಷದ ಇದೆ ಅಂತ ಪಿಕ್ಚರ್ ರೀ.
ಹೌದು, I Johnny Sins ಬರೀ ಮೂವತ್ ಸೆಕೆಂಡ್ದಾಗ ಮುಗಿಸ್ತಾನ ನೋಡಲ್ಲ. ನಮ್ಮ ಐದು ನಿಮಿಷನು ಬಾಳ.
ಈ ಜಾನಿ ಸೀನ್ಸು ಗೊತ್ತಿಲ್ಲ ನನಗ, ಮಿಯಾ ಖಲೀಫಾನು ಗೊತ್ತಿಲ್ಲ, ಯಾರು ಇವ್ರೆಲ್ಲ?
ಅವರು ಮನುಷ್ಯರಿಗೆ ಹುಟ್ಟಿದವ್ರು ಅಲ್ಲೇವ, ದೇವ್ರಿಗೆ ಸಮಾನ, ದೇವ್ರಿಗೆ ಹುಟ್ಟ್ಯಾರ ಅಂದ್ರ ದೇವ್ರ ಮಕ್ಳಿದ್ದಂಗ.
ಆ
ನಮ್ಮಂತ ನಿಮ್ಮಂತವ್ರ ಕಣ್ಣಿಗೆ ಕಾಣಂಗಿಲ್ಲ ಅವ್ರು. ಓನ್ಲಿ ಕ್ರೋಮ್ ಕ್ರೋಮ್ ಓಪನ್ ಮಾಡಿದ್ರೆ ಅಟ್ಟ ಕಾಣ್ತಾವ್ರು.
ಒಟ್ ನೀವು ಅದನ್ನ ಓಪನ್ ಮಾಡಿ ನೋಡ್ಕೊಂತ ಕುಂದಿರ್ತೀರಿನ?
ನಮಗ್ ಕೆಲಸ ಏನೈತವ, ಪಾಂಚ್
ಏನ ದಗದ ಬಗ್ಸ ಮಾಡಿ ದುಡ್ಕೊಂಡ್ ತಿನ್ರಿ ಒಟ್ಟು.
ದುಡ್ಕೊಂಡ್ ತಿನ್ನಾಕ ಬಂದೀವಿ ನಾವು.
ಬರೇ ಹೊತ್ತೊಂಡ ಫೋನ್ ಒಳಗ ಬಿಡ್ರಿ ಅದನ್ನೆಲ್ಲ.
ಹೆಚ್ಚಿನ ಮಾಹಿತಿಗೆ ಅವ್ನು ಕೇಳಿ ಹೇಳ್ತಾನ. ಶಿರೋಳ್ ಲಸ್ಮವ್ ಸಹಿತ ಕೇಳ್ತಾಳೋ, ಮತ್ ಯಾರ್ಯಾರೋ ಕೇಳ್ತಾರೋ. ನೀನ ಒಂದಿನ ಅಡ್ವಾನ್ಸ್ ಅಪ್ಲಿಕೇಶನ್ ಹಾಕು, ನಿನ್ ಪಾಳೆ ಯಾವಾಗ ಬರುತ್ತೆ ತೋರಿಸ್ತಾನ.
ಏನಂತ ಏನದು?
ಐದ್ ನಿಮಿಷದ ಪಿಕ್ಚರ
ನಮಗೇನ್ ಬ್ಯಾಡ್ರಿಪ್ಪ ಐದ್ ನಿಮಿಷದ ಪಿಕ್ಚರ್.
ಬೇಡ ನೋಡ, ದೊಡ್ಡ ಮನ್ಸು ಮಾಡಿ ನಿನ್ಗೊಂದು ಕ್ಯಾರೆಕ್ಟರ್ ಕೊಡ್ತೀನಿ ಕೊಡ್ತೀನಿ.
ನನಗ ಯಾಕ್ರಿ ಸುಮ್ನ ಅದ್ ಮೇಯ ಕಲಿಪನ್ ಹಾಕೊಂಡ್ ಮಾಡ್ರಿ.
ಆಕೆ ಸಿಕ್ಕಿದ್ರೆ ನಿನಗೆ ಯಾಕೆ ಗಂಟು ಬೀಳ್ತಿದ್ನ್ಯಾ ದುರ್ಗವ್ವ? ಆಕೆ ಸಿಗ್ಲಾರ್ಕ ಇಂಥ ಆಟ ಗಂಟು ಬೀಳೋದಾಗೈತ್. ನಾವು ಏನ್ ದೊಡ್ಡ ಮನಸ್ಸು ಮಾಡ್ತೀನಿ ನಿನಗೆ?
ಮತ್ ನಿನ್ನೇನ ಮೂರ್ ಫುಟ್ ಹೀರೋಗ ನಿನಗೇನೇನ ದರ್ಶನ ಸುದೀಪದಿಯ ನೀ?
ಯಾಕೆ ನಮ್ಗೇನು ಮನುಷ್ಯರು ಹುಟ್ಟಿಲ್ಲ ನಾವು? ಏನು ದರ್ಶನಕ್ಕೆ ಕಡಿಮೆ ಇದೇವ? ಒಪ್ಪಾರಿ ನೋಡಿದ್ರೆ ಶಾರುಖ್ ಖಾನ, ಮುಂದೆ ನೋಡಿದ್ರೆ ಸಲ್ಮಾನ್ ಖಾನ್ ಸಿಕ್ಸ್ ಪ್ಯಾಕ್ ಅಂತವ. ಕಾಣವಲ್ಲ ನೀನ್ ಕಣ್ಣಿಗೆ?
ಮೂರ್ ಫೂಟಿನ ಸಾಧು ಕೋಕಿಲ ಆಗಿ ನೀ ಏನ್ ಪಿಕ್ಚರ್ ಮಾಡ್ತಿ?
ಏ ಗೊತ್ತಲ್ಲಪ್ಪ ಅವ್ ನಮ್ಮ ಅಂತಮ್ಮ ಅನ್ನೋದ, ನಮ್ಮ ಅಂತಮ್ಮವ.
ಅಣ್ಣ ತಮ್ಮ, ಅಣ್ಣ ಬೇರೆ ತಮ್ಮ ಬೇರೆ.
ಹ್ಮ್ ಯಾರಿಗೆ ಯಾರು ಗೊತ್ತೇವ, ಸಮಾಧಾನಕಾರ ಅನ್ಕೋಬೇಕಲ್ಲ, ನಮ್ಮ ಸಮಾಧಾನಕಾರ ಅನ್ಕೋತೀವಿ ನಾವು. ನೋಡ, ನಿನಗೊಂದು ಟೆಸ್ಟ್ ಮಾಡ್ಬೇಕು ನಾ. ನಾನು ಪಿಕ್ಚರ್ ನಿನ್ನ ಸೇರ್ಸ್ಬೇಕಾದ್ರೆ ನಿನಗೆ ಡಾನ್ಸಿಂಗು, ಡೈಲಾಗು ಮತ್ತು ಅದು ಕ್ಯಾಟ್ವಾಕು ಬರ್ದಿಲ್ಲ ಚೆಕ್ ಮಾಡ್ಬೇಕಲ್ಲ.
ಏನಂತ? ಅದನ್ನು ಎಲ್ಲ ನೀವ ಚೆಕ್ ಮಾಡ್ತೀರಿ?
ಯಾಕೆ ನಾವು ಹೊಟ್ಟಿಗೆ ಅನ್ನ ಉಣ್ಣಂಗಿಲ್ಲ?
ಏ ನಾಟ ತಿಳಿಲಾರ ಡೈರೆಕ್ಟರ್ ಆಗ್ಯಾವ.
ಇಲ್ಲ, ಏನ್ರ ನಿಮ್ಮ ಅಸಿಸ್ಟೆಂಟ್ ಏನ್ರ ಇಟ್ಕೊಂಡಿರಿ ಅಂತ ಕೇಳಿದ್ನೆ.
ಅಸಿಸ್ಟೆಂಟ್ ಅದಾರ, ಅವ್ರು ಪೇಮೆಂಟ್ ಕೊಡೋದು ಆಕತಿ ಅಂತೇಳಿ ಕೆಲಸ ಬಿಡಿಸಿನ.
ಹಾ,
ನನಗ ತಿನ್ನಾಕ ಕೂಳಿಲ್ಲ, ಅವ್ರನ್ನೇಲಿ ಇಟ್ಕೊಲೆ ಯಾವ ದುರ್ಗವ್ವ ನಡಿಯ ಕಡೆ.
ಅಂದ್ರ ಬೆಂಗಳೂರಿಂದ ನಿಮ್ಮನ್ನ ಓಡಿಸ್ ಕಳ್ಸ್ಯಾರ.
ಎಲ್ಲಾರನ್ನು ಬಿಟ್ಟು ನಾ ಬಂದೀನಿ. ನಾವು ಎಲ್ಲ ಹೆಂಗ ಡೈರೆಕ್ಟರ್ ಅಂದ್ರೆ ಹೆಂಗ ತಿಳಿದಿ, ಎಲ್ಲಾರನ್ನು ಮುಂದೆ ತರೋರು ನಾವ, ನಾವು ಹಿಂದಿರ್ತೇವಿ.
ಹೆಂಗ? ಆ
ಹಾ ಅಲ್ಲ, ಎಲ್ಲಾರು ಪರ್ದೆ ಮುಂದಿರ್ತಾರ, ಡೈರೆಕ್ಟರ್ಗಳು ಮಾತ್ರ ಹಿಂದಿರ್ತಾರ. ನಿಮ್ಮನ್ನ ಮುಂದೆ ತರೋರು ನಾವ.
ಓ ಹಂಗ. ಆ ನಿ ನಿಮ್ಮದ ಮುಂದೆ ಬಂದೈತಲ್ರಿ.
ಸೀಸನ್ ಭಾಳ ಆಗೈತಿ. ಅದಕ್ಕೆ ದೊಡ್ಡವ್ರು ಒಂದು ಮಾತು ಹೇಳ್ತಾರ, ಕಲೆಯಲ್ಲಿ ಕಲೆ ಇರುವುದು, ಆದ್ರೆ ಬೆನ್ನ ಹಿಂದೆ ಮಚ್ಚೆ ಇರುವುದು ಅದು ಯಾವನಿಗೂ ಗೊತ್ತಿಲ್ಲ.
ಏನಂತ? ಹಾ, ಅದು ಉಪೇಂದ್ರನ ಡೈಲಾಗ್ ಹೇಳ್ತಾನಲ್ಲ, ಅದ್ನಾರ ಹೇಳ್ರಿ ನೋಡೋಣ.
ಏ ಅದು ಹೇಳ್ಕೊಡ್ಬೇಕಲ್ಲ ನನಗೆ, ಪ್ರಾಕ್ಟೀಸ್ ಮಾಡ.
ಹಾ ಹಾ,
ಕೊಂಡಿ ಎಂಬುದು ಕಿಂಡಿ ಅಲ್ಲ ಅನ್ನ,
ಕೊಂಡೆ ಎಂಬುದು ಕಿಂಡಿ ಅಲ್ಲ.
ನಿಮ್ಮವನು ಕಿಂಡಿ ಅಲ್ಲ, ಕನಕನ ಕಿಂಡಿ.
ಆ ಕನ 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 ಕನ್
ಆ ಕೊಂಡಿಯ ಕಿಂಡಿ ತೆರೆಯಲು ಕನಕನ ಭಜನೆ ಬೇಕಿಲ್ಲ. ಯುವಕನ ಯೌವನವು ಏನಲ್ಲ, ಸುಗುಣನವು ಸಾಲಲ್ಲ, ಗಂಡಸನ್ನು ಏಳು ಅಂತಸ್ತಿನ ಕಾಮ ಸಾಕಿದ್ದಾರೆ.
ನನಗ ಆಗಂಗಿಲ್ಲ, ನನಗ ಆಗಂಗಿಲ್ಲ.
ಯಾಕ ಯಾಕ
ಯಾಕಂದ್ರ ನಾ ಹೆಂಗ ಸದೀನಿ
ಈ ಸೋಕುದ ಗಂಡಸುರ್ ಕೆಲಸನ ನನಗ ಗೊತ್ತಿಲ್ಲ ಇಟ್ಟು ದಿನ ಆದ್ರು ಈಕಿ ಹೇಳ್ಯಾಳ ನೋಡು. ನನ್ನ ನಾ ಅವ್ನ್ ಟ್ರೈನಿಂಗ್ ತೋತಾನಂತ ಆಮೇಲೆ ಭೇಟಿಯಾಗ ಅವ್ ಮತ್ ನಿನ್ನಿಗಪ್ಲೆ ಜಿಂಕಿ ಜಿಂಕಿ ಎತ್ಕೊಂಡು ಹೋದೆ ಆ ಕಡೆ.
ಟ್ರೈನಿಂಗ
ನಡಿ, ಈಗ ನಾ ಡಾನ್ಸಿಂಗ್ ಚೆಕ್ ಮಾಡೋ
ಡ್ಯಾನ್ಸ್. ಹಾ.
ಹೋಗಿ ಡಾನ್ಸ್.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ನಾನು ಮುಟ್ಟುತನ, ನಾನಿನ್ನ ಬಿಡುವುದಿಲ್ಲ. ಸಾಲಿಯ ತುಂಬಾ ಓಡಾಡಿ ಅಳತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯಕ್ಕೆ ಏನಂತ. ಹೌದಲ್ಲಿ ಹುಬ್ಬಳ್ಳಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ ಬಿಡುವುದಿಲ್ಲ. ಸಾಲಿಯ ತುಂಬಾ ಓಡಾಡಿ ಅಳತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯಗೆ ಏನಂತ. ಹೌದಲ್ಲಿ ಹುಬ್ಬಳ್ಳಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲಿ ಹುಬ್ಬಳ್ಳಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ.
ಹತ್ತೂರ ಹಣಮಪ್ಪನ ಗಾನ ಮುಟ್ಟುದನ ನಾನಿನ ಬಿಡುವುದಿಲ್ಲ. ಕೊಡಚಿನ ಮಲಗಿ ಗೋಕಾಕ ಪಾಸ ತಿರುಗಿತು ನೆನಪಿಲ್ಲ, ಗೋಕಾಕ ಕರದಂತ ಬೆಳಗಾವ ಗುಂದ ತಿಂದಿದ್ದು ನೆನಪಿಲ್ಲ, ವಿನಾಯಕ ಪಾಸ್ಪುಟ ಜ್ಯೂಸು ರಸನ ಕುಡಿಸಿದ್ದು ನೆನಪಿಲ್ಲ, ಹುಕ್ಕೇರಿ ಸರ್ಗಲ್ಲ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದ್ದು ನೆನಪಿಲ್ಲ, ತಿನ್ನಿಸಿದನೆಲ್ಲ ಹಂಗಸ್ತೇನಂತ ತಿರುಗಬೇಡ ನನ್ನ ಗೆಳತಿ. ನೀ ಬಿಟ್ಟು ಹೊಟ್ಯಾಗ ಏನು ತಗವಲ್ಲ ಗಳಗಳತೀನ, ರಾತ್ರಿ ಬೆಳತನ ನಿನ್ನ ಚಿಂತಾಗ ಬರವಲ್ದೋ ನಿದ್ದಿ. ಏನ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹನುಮಪ್ಪನ ಗಾನ ಮುಟ್ಟುದನ ನಾನಿನ ಬಿಡುವುದಿಲ್ಲ. ಲ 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 ಲ.
ಜಗ್ಗ ಬಾ ಹುಡ್ಕೊಂಡೈತೆ ಜಗ್ಗ. ಯಾ ನಮನಿ ಪ್ರೀ ಕಿಕ್ ಬಿತ್ತು ಯಪ್ಪ. ಏನ್ ಮಾಡಕತ್ತಿದ್ದಿ?
ಹಾದಾಡ ಹುಡುಗಿಯಾರನ್ನ ಕಂಡ ಪಿಕ್ಚರ್ ಕರಿತಿ.
ಕರಿಬಾರ್ದನು? ಯಾರ್ ಕರ್ದಾರ ಬೇ ದಡವ?
ಏಯ್
ಸುಮ್ಮ ಅಂದಿನ ಬೇ ಚಿಗವ.
ದೊಡ್ಡವ ಚಿಗವ ಇಟ್ಟ ಮಟ್ಟ ಹಾಡಿ ಕುಣದು ಮಾಡೋದೆಲ್ಲ ಮಾಡಿ ಈಗ ಹಂಗಂತಿ.
ಕೆಲಸ ಆಗ್ಲಿಲ್ಲ ಅಂದ್ರ ಅವನು ಅನ್ನೋರನು. ಕೆಲಸ ಆದ್ರ ಅಪಿ ಚಿನ್ನಿ ಮುದ್ದು ಬಂಗಾರ ಅಂತೀವ. ಕೆಲಸ ಆಗ್ಲಿಲ್ಲ ಅಂದ್ರ ದಡವ ಚಿಗವ ಯಾಕ ತಂಗಿ.
ಚಲೋ ಮಾಡ್ತಿ ಬಿಡು.
ಹೇಳಿ ನಮಸ್ಕಾರ ಯವ್ವ.
ಇನ್ನೊಮ್ಮೆ ಏನಾರ ನಮ್ಮಂತವ್ರನ್ನ ಕಂಡ್ರೆ ಏನಂತೀಯ?
ಏನ್ ಅನ್ಬೇಕ?
ಅಕ್ಕ ಅನ್ಬೇಕು.
ಹಾಕ
ಏಯ್
ಏನ
ಅಕ್ಕ
ಹಾಕ ಅಕ್ಕ ಯವ್ವ ಅಕ್ಕ ಯವ್ವ ಯವ್ವ ಬಿಡ್ಬೆ ಹೋಗಿಲಿ.
ನನಗ ಸಾಕಾಗೈತಿ ನಿನಗ್ ಹೊಡಿಗೂಡ್ದ.
ಚಪ್ಪಲ್ ಹರಿದ್ರ ಪರಕ್ ಬಿದ್ದಿಲ್ಲ ನಮ್ಗೆ. ಎಲ್ಲಿಗೆ ನಾಡ್ಬೇಕ? ಎದಕ್ಕ ನಾನು ಹೋಗ್ಬೇಕ? ನಾ ಚಪ್ಪಲ್ ಸೊಂದಲೆ ಹಾಗೆ ಅಲ್ಲ. ಏನೇನೋ ಹೋಗ್ಬೇಕ ಸಿಗ್ತೆ ನನ್ನ ಪಿಕ್ಚರ್ಕ.
ಮತ್ತ ಅದಕ್ಕ ಈ ಊರಾಗ ನಾನ ಒಬ್ಬಾಕೆ ಚಂದ ಇದ್ದಕ್ಕೆ ಅಂದ್ರ.
ಓ ಬೂದು ಗುಂಡ್ಯಾಳದ ವೇಷ ಹಾಕಿದ್ರೆ ನಿನಕ್ಕೆ ಚಂದ ಕಾಂತ ನಡ.
ಹೇಯ್ ಹೋಗ ಹೋಗ ಚಿಪ್ಪಾಡಿ ಹೀರೋನಿ ಮಾಡ್ತಾನ.